ಹೋದ್ರೂ ಬರ್ತಿರ್ತೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು? ಖೇಲ್ ಖತಮ್, ನಾಟಕ್ ಬಂದ್. ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದರಂದು ರಿಲೀಸ್ ಆಗ್ತಾ ಇದೆ. ಇದಕ್ಕೂ ಒಂದು ವಾರ ಮೊದಲು ಚಿತ್ರದ ಟ್ರೇಲರ್ ಇದೀಗ ಬಿಡುಗಡೆ ಆಗಿದೆ. ಸಿಕ್ಕಾಪಟ್ಟೆ ಸೌಂಡ್ ಅನ್ನ ಮಾಡ್ತಾ ಇದೆ. ಡೆವಿಲ್ ಸಿನಿಮಾ ಯಾವ ರೀತಿ ಇರಲಿದೆ ಎಂಬುದರ ಝಲಕ್ ಈಗಾಗಲೇ ಟ್ರೇಲರ್ನಲ್ಲಿ ಸಿಕ್ಕಿದೆ. ಹೊಸ ಅವತಾರದಲ್ಲಿ ದರ್ಶನ್ ಅವರನ್ನ ನೋಡಿ ಅಭಿಮಾನಿಗಳು ಖುಷಿಪಟ್ಟಿದ್ದಾರೆ. ಸಿನಿಮಾ ಬಗ್ಗೆ ಇರುವ ನಿರೀಕ್ಷೆಯನ್ನ ಟ್ರೇಲರ್ ಸಿಕ್ಕಾಪಟ್ಟೆ ಹೆಚ್ಚು ಮಾಡಿದೆ. ದರ್ಶನ್ ಅವರು ಟ್ರೇಲರ್ನಲ್ಲಿ ಹಲವು ಗೆಟಪ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ ಸ್ಟೈಲಿಶ್ ಲುಕ್, ಮಾಸ್ ಡೈಲಾಗ್ ಗಮನ ಸೆಳೆಯುವಂತಿದೆ. ಸೂರ್ಯಂಗೆ ಹೆಚ್ಚು ಹೊತ್ತು ಗ್ರಹಣ ಹಿಡಿಯಲ್ಲ, ನಾನ್ ಬರ್ತಾ ಇದ್ದೀನಿ ಚಿನ್ನ ಎಂದು ದರ್ಶನ್ ಡೈಲಾಗ್ ಹೇಳುವಾಗ ರಿಲೀಸ್ ದಿನಾಂಕವನ್ನ ಅಲ್ಲಿ ತೋರಿಸಲಾಗುತ್ತೆ. ಧನುಷ್ ಅನ್ನುವ ಪಾತ್ರದಲ್ಲಿ ದರ್ಶನ್ ಇಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಡೆವಿಲ್ ಅನ್ನೋ ಮಾತನ್ನ ಇಲ್ಲಿ ದರ್ಶನ್ ಡೈಲಾಗ್ ಮೂಲಕ ಹೇಳ್ತಾರೆ. ಡೆವಿಲ್ ಚಿತ್ರದಲ್ಲಿ ಖಡಕ್ ಡೈಲಾಗ್ಗಳಿವೆ. ಪ್ರತಿ ಡೈಲಾಗಲ್ಲೂ ಪಂಚ್ ಇದೆ. ಬ್ರದರ್ ಫ್ರಮ್ ಅನದರ್ ಮದರ್, ಆದ್ರೆ not from same father ಅನ್ನೋ ಡೈಲಾಗ್ ಇಲ್ಲಿ ರಿಪೀಟ್ ಆಗಿದೆ. ಎಲ್ಲಿ ಹೋದ್ರೂ ಬರ್ತಿರಲೋ ಏನೋ ನಿಮ್ ಪ್ರಾಬ್ಲಮ್ ಅಂತಲೂ ಹೇಳ್ತಾರೆ. ಆದ್ರೆ ಇದನ್ನ ಯಾರಿಗೆ ಹೇಳಿದ್ರು ಅನ್ನೋ ಪ್ರಶ್ನೆ ಹಾಗೆ ಇದೆ. ಟ್ರೈಲರ್ ಕೊನೆಯಲ್ಲಿ ಒಂದು ಡೈಲಾಗ್ ಬರುತ್ತೆ, ಆದ್ರೆ ಇದು ಸದ್ಯದ ದರ್ಶನ್ ಸ್ಥಿತಿಗೂ ಕನೆಕ್ಟ್ ಆಗೋ ರೀತಿನೇ ಇದೆ. ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯೋದಿಲ್ಲ, ನಾನ್ ಬರ್ತಾ ಇದ್ದೀನಿ ಚಿನ್ನ ಅಂತಲೇ ಡೆವಿಲ್ ಪಾತ್ರಧಾರಿ ದರ್ಶನ್ ಇಲ್ಲಿ ಹೇಳ್ತಾರೆ. ಇಡೀ ಟ್ರೇಲರ್ ಅಲ್ಲಿ ಪ್ರಮುಖ ಪಾತ್ರಗಳ ಪರಿಚಯವೂ ಇದೆ. ಅಚ್ಯುತ್ ಕುಮಾರ್, ರಚನಾ ರೈ, ಮಹೇಶ್ ಮಂಜ್ರೇಕರ್ ಪಾತ್ರದ ಪರಿಚಯ ಕೂಡ ಟ್ರೈಲರ್ ನಲ್ಲಿ ಡೈರೆಕ್ಟರ್ ಮಾಡಿಕೊಟ್ಟಿದ್ದಾರೆ. ಚಿತ್ರದಲ್ಲಿ ದರ್ಶನ್ ಸಖತ್ ಸ್ಟೈಲ್ ಆಗಿ ಕಾಣಿಸಿಕೊಂಡಿದ್ದು ತುಂಬಾನೇ ಹ್ಯಾಂಡ್ಸಮ್ ಆಗಿಯೂ ಕಾಣಿಸ್ತಾರೆ. ಅದೆಷ್ಟು ಅಂದ್ರೆ ಎಲ್ಲರೂ ಮೆಚ್ಚಬೇಕು ಅನ್ನೋ ರೀತಿನೇ ಕಾಣಿಸ್ತಾರೆ. Milana Prakash ಅವರ ಅಭಿರುಚಿಯಂತೇನೆ ಈ ಒಂದು ಸಿನಿಮಾ ಮಾಡಿದ್ದಾರೆ. ಗಳಿಗೆಗೊಂದು ವೇಷದಲ್ಲಿ ಕಾಣಿಸಿಕೊಳ್ಳೋ ದರ್ಶನ್ ಅವರು ಬೆನ್ನು ನೋವಿನ ನಡುವೆ ಈ ಶೂಟಿಂಗ್ ಮಾಡಿದ್ರಾ ಅಂತ ಅನ್ನಿಸುವ ಹಾಗಿದೆ. ಮಾಸ್ ಫೀಲ್, ಸ್ಟೈಲಿಶ್ ಲುಕ್, ಪ್ರೇಕ್ಷಕರ ಕಣ್ಣಿಗೆ ಹಬ್ಬ ಆಗೋ ಎಲ್ಲ ಸೂಚನೆ ಟ್ರೈಲರ್ನಲ್ಲೇ ಸಿಕ್ಕಿದೆ. ದರ್ಶನ್ ವಿಭಿನ್ನವಾದ ಕಾಸ್ಟ್ಯೂಮ್ನಲ್ಲಿ ಬಂದು ಹೋಗ್ತಾರೆ. ಇನ್ನು ಅವರ ಕಾಸ್ಟ್ಯೂಮ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಒಂದು ಸೀನ್ ನಲ್ಲಿ ದರ್ಶನ್ ಮೆರೂನ್ ಶರ್ಟ್ ಹಾಗೂ ಬ್ಲ್ಯಾಕ್ ಪ್ಯಾಂಟ್ ಧರಿಸಿ ಪೋಸ್ ಕೊಟ್ಟಿದ್ದಾರೆ. ದರ್ಶನ್ ಅನ್ನ ಮ್ಯಾಕ್ಸಿಮಮ್ ಸ್ಟೈಲಿಶ್ ಅವತಾರದಲ್ಲಿ ಪ್ರೇಕ್ಷಕರ ಮುಂದೆ ಡೈರೆಕ್ಟರ್ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇನ್ನು ಬರೀ ಶರ್ಟು ಪ್ಯಾಂಟ್ ಮಾತ್ರ ಅಲ್ಲ, ಸೂಟ್ನಲ್ಲೂ ಕೂಡ ಸಿಕ್ಕಾಪಟ್ಟೆ ಬಾಸಿ ಲುಕ್ನಲ್ಲೇ ದರ್ಶನ್ ಇಂಪ್ರೆಸ್ ಮಾಡ್ತಾರೆ. ಈ ಟ್ರೇಲರ್ನಲ್ಲಿ ಒಂದಷ್ಟು ಸ್ಕ್ರೀನ್ ಶಾಟ್ಗಳನ್ನು ತೆಗೆದುಕೊಂಡು ಅವರ ಫ್ಯಾನ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಬಾಸ್ನ ಸ್ಟೈಲಿಶ್ ಲುಕ್ ನೋಡಿ ಅಂತ ಈಗಾಗಲೇ ಶೇರ್ ಮಾಡ್ತಾ ಇದ್ದಾರೆ. ಟ್ರೇಲರ್ನಲ್ಲಿ ಧರಿಸಿರುವ ಪ್ರತಿ ಡ್ರೆಸ್ ಕೂಡ ಸ್ಟೈಲಿಶ್ ಸ್ಟೇಟ್ಮೆಂಟ್ ರೀತಿ ಇದೆ. ನಟ ದರ್ಶನ್ ಅವರ ಲುಕ್ಸ್ ಸದ್ಯ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ದರ್ಶನ್ ಅಭಿಮಾನಿಗಳಿಗೆ ಭರ್ಜರಿಯಾಗಿ ಟ್ರೀಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಆ ರೀತಿಯಲ್ಲೇ ಟ್ರೇಲರ್ ಮೂಡಿ ಬಂದಿದೆ. ಸಿಕ್ಕಾಪಟ್ಟೆ ಡಿಫ್ರೆಂಟ್ ಮೂಡ್ ನಲ್ಲಿ ದರ್ಶನ್ ಕಾಣಿಸಿಕೊಂಡಿದ್ದು ಸೆಲೆಬ್ರಿಟೀಸ್ ತಮ್ಮ ಬಾಸ್ನ ಹೊಸ ಅವತಾರ ಬೆಳ್ಳಿ ತೆರೆಯಲ್ಲಿ ಕಾಣೋದು ಕನ್ಫರ್ಮ್ ಆಗಿದೆ. ಟ್ರೈಲರ್ ಸ್ಟಾರ್ಟಿಂಗ್ನಲ್ಲೇ ಅವಲಕ್ಕಿ ಭೂವಲಕ್ಕಿ ಕಾಂಚನ ಮಿಣಮಿಣ ಎನ್ನುತ್ತಾ ಬಂದ ದರ್ಶನ್ ಮಸ್ತ್ ಸ್ಟೈಲಿಶ್ ಆಗಿ ಡೈಲಾಗ್ಸ್ ಹೊಡೆಯುತ್ತಲೇ ಹೋಗಿದ್ದಾರೆ. ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೊಂದು ವೇಷ ಎಂದು ಹೀರೋಯಿನ್ ದರ್ಶನ್ ಅವ್ರನ್ನ ಕೇಳೋದು ಇಲ್ಲಿ ಡೆವಿಲ್ ಬಣ್ಣ ಹಲವು ಇದೆ ಅನ್ನೋ ಸೂಚನೆ ಕೂಡ ಕೊಡುತ್ತೆ. ಆಸೆ ಪಟ್ರೆ ಕೇಳಬೇಕು, ಕೊಡದಿದ್ರೆ ಕಿತ್ಕೋಬೇಕು ಎನ್ನುವ ದರ್ಶನ್ ಡೈಲಾಗ್ ಒಂದಕ್ಕಿಂತ ಒಂದು ಟ್ರೆಂಡಿಂಗ್ ಮೂಡ್ನಲ್ಲಿದೆ. ಖೇಲ್ ಖತಮ್, ಮ್ಯಾಟರ್ ಬಂದ್, ಏನೋ ನಿಮ್ಮ ಪ್ರಾಬ್ಲಮ್ಮು, ಸೂರ್ಯಂಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತಿದ್ದೀನಿ ಚಿನ್ನ ಎನ್ನುವ ಮೂಲಕ ಟ್ರೈಲರ್ ಕೊನೆಯಾಗುತ್ತೆ. ದರ್ಶನ್ ಹಾಗೂ ಪ್ರಕಾಶ್ ಈ ಹಿಂದೆ ತಾರಕ್ ಸಿನಿಮಾದಲ್ಲಿ ಕೆಲಸವನ್ನ ಮಾಡಿದ್ರು. ಇಬ್ಬರು ಈಗ ಡೆವಿಲ್ ಸಿನಿಮಾದಲ್ಲಿ ಮತ್ತೆ ಒಟ್ಟಿಗೆ ಈ ಕಾಂಬೋ ಕಾಣಿಸ್ಕೊಳ್ತಾ ಇದೆ. ಡೆವಿಲ್ ಸಿನಿಮಾಗೆ ಪ್ರಕಾಶ್ ನಿರ್ದೇಶನ ಮಾಡಿರೋದ್ರಿಂದ ನಿರೀಕ್ಷೆ ಸಿಕ್ಕಾಪಟ್ಟೆ ಹೈಪ್ ಆಗಿದೆ. ಒಟ್ಟಿನಲ್ಲಿ ದರ್ಶನ್ ಫ್ಯಾನ್ಸ್ಗಳಿಗೆ ಒಂದು ಒಳ್ಳೆಯ ಟ್ರೈಲರ್ ಈಗಾಗಲೇ Milana Prakash ಕೊಟ್ಟಿರೋದ್ರಿಂದ ಸಿನಿಮಾಗೆ ಕಾತರದಿಂದ ಕಾಯ್ತಾ ಇರುವಂಥ ಜನಗಳಿಗೆ ಇದು ಮತ್ತಷ್ಟು ನಿರೀಕ್ಷೆ ಹೆಚ್ಚು ಮಾಡುವಂತೆ ಕಂಡು ಬಂದಿದೆ. ಒಟ್ಟಿನಲ್ಲಿ ಡಿಸೆಂಬರ್ ಹನ್ನೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇರೋದ್ರಿಂದ Darshan ಫ್ಯಾನ್ಸ್ಗಳು ತುದಿ ಗಾಲಿನಲ್ಲಿ ಕಾಯ್ತಾ ಇದ್ದಾರೆ.